Namaskara ಗುರು, extra innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಭಾರತದ ವನಿತೆಯರ ತಂಡ ಏನ್ ಕ್ರೇಜ್ ಆಡಿದ್ರು ಗುರು ಇವತ್ತು. ಆಸ್ಟ್ರೇಲಿಯಾ ವಿಮೆನ್ಸ್ ತಂಡವನ್ನ ಸೋಲ್ಸ್ಬಿಟ್ಟಿದ್ದಾರೆ ಸೆಮಿಫೈನಲ್ ಅಲ್ಲಿ. ನನ್ ಮಗನ್ ಫೈನಲ್ಗೆ ಹೋಗ್ಬಿಟ್ಟಿದ್ದಾರೆ. ಓಡಿಐ ವರ್ಲ್ಡ್ ಕಪ್, ಈ ವರ್ಷದ ಓಡಿಐ ವರ್ಲ್ಡ್ ಕಪ್ ಫೈನಲ್ಗೆ ನಮ್ಮ ಭಾರತ ತಂಡ ಪ್ರವೇಶ ಮಾಡಿದೆ. ಸೂಪರ್ ಅಂದ್ರೆ ಸೂಪರ್ ಆಗಿ ಆಡಿದ್ರು ಗುರು. ಏಳು ಬಾರಿ ಚಾಂಪಿಯನ್ಸ್ ಆಗಿರುವಂತ ಆಸ್ಟ್ರೇಲಿಯಾ ವಿಮೆನ್ಸ್ ನ ಹೊಡೆಯೋದೇನ್ ಮಾಮೂಲಿ ವಿಷಯನ. ಸೊ ಒಂಥರ ಗ್ರೇಟೆಸ್ಟ್ ಎವರ್ ವಿಕ್ಟರಿ ಅಂತಾನೆ ಹೇಳ್ಬೋದು ನಮ್ಮ ಭಾರತ ತಂಡಕ್ಕೆ. ಏನಂದ್ರೆ ಅಬ್ವಿಯಸ್ಲಿ ನಮ್ಮ ಮೆನ್ಸ್ ಟೀಮ್ ಅಲ್ಲಿ ನೋಡಿದ್ವಲ್ಲ, ಎಲ್ರಿಗೂ ಗೊತ್ತಿರುತ್ತೆ ನವೆಂಬರ್ ಹತ್ತೊಂಬತ್ತು ಏನಾಯ್ತು ಅಂತ. ಓಡಿಐ ವರ್ಲ್ಡ್ ಕಪ್ ಅಲ್ಲಿ ನಾವು ಸೋತಿದ್ವಿ ಗುರು ಫೈನಲ್ ಅಲ್ಲಿ. ನಮ್ಮ ರೋಕ್ ಅವರೆಲ್ಲ ಇದ್ರು, ಎಲ್ಲ ಫೈನಲ್ ಅಲ್ಲಿ ಸೋತಿದ್ವಿ. ಆಸ್ಟ್ರೇಲಿಯಾದವರೇ ನಮ್ಮನ್ನ ಸೋಲ್ಸಿದ್ರು. ಸೊ ಈಗ ವಿಮೆನ್ಸ್ ಅವ್ರದ್ದು ಹೆಂಗಾಯ್ತು ಅಂದ್ರೆ, ಅಲ್ಲಿ ಹೆಂಗಾಗಿತ್ತು ಅಂದ್ರೆ ನಾವು ಎಲ್ಲಾ ಮ್ಯಾಚ್ ಗೆದ್ಕೊಂಡು ಫೈನಲ್ಗೆ ಹೋಗಿದ್ವಿ, ಫೈನಲ್ ಅಲ್ಲಿ ಆಸ್ಟ್ರೇಲಿಯಾದವ್ರು ಸೋಲ್ಸಿದ್ರು. ಇಲ್ಲಿ ನೋಡಿದ್ರೆ ಈ ಕಡೆ ಆಸ್ಟ್ರೇಲಿಯಾದವ್ರು ಎಲ್ಲಾ ಮ್ಯಾಚ್ ಗೆದ್ಕೊಂಡ್ ಬಂದಿದ್ದಾರೆ. ನಮ್ಮ ವುಮೆನ್ಸ್, ಇಂಡಿಯನ್ ವುಮೆನ್ಸ್ ಸಾಕಾದಾಗ ಆಡಿ ಹೊಡೆದ್ರು ಗುರು. ಅಂದ್ರೆ ಒಂಥರ ರಿವೆಂಜ್ ತಗೊಂಡಂಗಾಯ್ತು ಅನ್ನೋ ತರ ಸೂಪರ್ ಆಟ. ಅಂದ್ರೆ ಇವ್ರು ಆಸ್ಟ್ರೇಲಿಯಾ ವುಮೆನ್ಸ್ ಅವ್ರದ್ದು ಹೆಂಗಂತಂದ್ರೆ, ನಮ್ಮ ಮುನ್ನೂರ ಮೂವತ್ತು ಹೊಡೆದ್ರು ಮುನ್ನೂರ ಮೂವತ್ತೊಂದು ಚೇಸ್ ಮಾಡಿದ್ರು. ನಾಲ್ಕ್ನೂರು ಹೊಡೆಯುವಂತ ಕೆಪಾಸಿಟಿ ಇರುವಂತ ಟೀಮು ಏನ್ ಮಾಡ್ತಾರೋ ಏನ್ ಕತೆ ಅನ್ಕೊಂಡಿದ್ವಿ. ಬಟ್ ಮುನ್ನೂರ ಮೂವತ್ತೊಂಬತ್ತು ಹೈಯೆಸ್ಟ್ ಎವರ್ ಚೇಸ್ ನಮ್ಮ ಭಾರತ ತಂಡದ ವನಿತೆಯರು ಮಾಡಿದ್ದಾರೆ ಗುರು. ಸೂಪರ್ಬ್ ಆಗಿ ಆಡಿದ್ದಾರೆ. ಆಮೇಲೆ ಜೆಮ್ ಆಫ್ ಎನ್ ಇನ್ನಿಂಗ್ಸ್ ನಮ್ಮ Jemimah, ಎಂತ ಬ್ಯಾಟಿಂಗ್ ಗುರು, ಜೆಮ್ ಆಫ್ ಎನ್ ಇನ್ನಿಂಗ್ಸ್ ಬಂತು ನಮ್ಮ Jemimah ಅವ್ರ ಕಡೆಯಿಂದ. ಎಮೋಷನಲ್ ಆಗಿದ್ರು, ತುಂಬಾ ಎಮೋಷನಲ್ ಆಗಿದ್ರು. One of the greatest innings ever ನಮ್ಮ Jemimah ಅವ್ರ ಕಡೆಯಿಂದ. ಗ್ರೂಪ್ ಸ್ಟೇಜ್ ಅಲ್ಲಿ ತೆಗ್ದಿದ್ರು, ಬಟ್ ಎದೆ ಗುಂದದೆ ನಾನು ಪರ್ಫಾರ್ಮೆನ್ಸ್ ಕೊಡ್ತೀನಿ ಗುರು ಅಂತ ಸೆಮಿಫೈನಲ್ ಅಲ್ಲಿ ಅದು ನಂಬರ್ ತ್ರೀ ಅಲ್ಲಿ ಬಂದು, ನಂಬರ್ ತ್ರೀ ಗೊತ್ತಿರೋದು ನಿಮ್ಗೆಲ್ಲ, ಮೆನ್ಸ್ ಅಲ್ಲಿ ಯಾರಿದ್ರು ಗೊತ್ತಲ್ಲ, ಅವರು ಚೇಸ್ ಮಾಸ್ಟ್ರು, ಇವರು ಮೇಡಮ್ ಅದೇ ತರ ಚೇಸ್ ಮಾಡಿದ್ರು ಗುರು. ಸೂಪರ್ ಅಂದ್ರೆ ಸೂಪರ್ ಆಗಿ ಆಡಿದ್ರು Jemimah ಅವರು. ಅವ್ರ ಜೊತೆಗೆ ಕೈ ಜೋಡಿಸಿದ್ದು ನಮ್ಮ ಹರ್ಮನ್ ದೀದಿ. ನಮ್ಮ ಹರ್ಮನ್ ಅವರಂತೂ ಗೊತ್ತಲ್ಲ ನಿಮ್ಗೆ, ಆಸ್ಟ್ರೇಲಿಯಾ ಅಂತ ಬಂದ್ರೆ ಸಾಕು ನಮ್ಮ ಹರ್ಮನ್ ದೀದಿ ಅವರು ಒಂಥರ ನೆಕ್ಸ್ಟ್ ಲೆವೆಲ್ ಕ್ಲಚ್ಗೆ ಹೋಗ್ಬಿಡ್ತಾರೆ ಅಂತ. ಸೂಪರ್ ಇನ್ನಿಂಗ್ಸ್ ಅವ್ರ ಕಡೆಯಿಂದನೂ ಬಂತು. ಆಮೇಲೆ ಸಣ್ಣ ಸಣ್ಣದೆಲ್ಲ ಕೊಡುಗೆಗಳು ಬಂದಿದ್ವು ಗುರು, ಅದನ್ನು ಸೂಪರ್ ಆಗಿ ಸೂಪರ್ ಆಗಿ ಬಂತು. ಒಟ್ನಲ್ಲಿ ಏಳು ಬಾರಿ ಚಾಂಪಿಯನ್ಸ್ ನ ಹೊಡೆಯೋದು ಮಾಮೂಲಿ ವಿಷಯನೇ ಅಲ್ಲ. ಸೂಪರ್ ಆಗಿ ಆಡಿದ್ದಾರೆ ನಮ್ಮ ಇಂಡಿಯನ್ ವುಮೆನ್ಸ್. ಏನಂದ್ರೆ ಇವಾಗ ಫೈನಲ್ಗೆ ಹೋಗಿದೀವಿ ಗುರು, ಓಡಿಐ ವರ್ಲ್ಡ್ ಕಪ್ ಫೈನಲ್ಗೆ ಹೋಗಿದ್ದೀವಿ. ಸೌತ್ ಆಫ್ರಿಕಾ ಬೇರೆ ಅಲ್ಲಿದೆ. ಸೊ ಇದೇ ಒಂದು ಸ್ಟೇಡಿಯಂ ಅಲ್ಲಿ ಆಡೋದ್ರಿಂದ ಒಂಥರ ಮಜಾ ಇರುತ್ತೆ ನೋಡೋಕೆ, ಹೆಂಗೆ ಏನು ಏನ್ ಕತೆ ಅಂತ. ಆಮೇಲೆ ಹೊಸ ಚಾಂಪಿಯನ್ಸ್ ಅಂತೂ ಸಿಗ್ತಾರೆ ಅನ್ನೋದು ಒಂದು ಖುಷಿ ವಿಚಾರ. ಬಟ್ ನಮ್ಮ ಭಾರತ ತಂಡ ಈ ಆಡಿರೋ ಮ್ಯಾಚ್ದು ಏನು ಸಖತ್ತಾಗಿ ಆಡಿದ್ರಲ್ಲ, ಇದೇ ಪೊಟೆನ್ಶಿಯಲ್ ಆಗಿ ಆಡಿದ್ರೆ ಪಕ್ಕಾ ಕಪ್ಪು ನಮ್ದೇ ಅಂತ ಅನ್ಸುತ್ತೆ ಗುರು. Let's see ನೋಡೋಣ ಅಲ್ಲಿ ಏನಾಗುತ್ತೆ ಅಂತ. ಇನ್ನು ಪಂದ್ಯಕ್ಕೆ ಬರೋದಾದ್ರೆ ಇವರು ಅಲಿಸಾ ಹೀಲಿ ಮೇಡಮ್ ಅವ್ರು ಟಾಸ್ ಗೆಲ್ತಾರೆ, ಗೆದ್ಬಿಟ್ಟು ಡೈರೆಕ್ಟ್ ಆಗಿ ಬ್ಯಾಟಿಂಗ್ ತಗೋತಾರೆ ಗುರು. ಒಂಥರ ಕ್ರೇಜಿ ಅನ್ನಿಸ್ತೆ. ಯಾಕಂದ್ರೆ ಇಲ್ಲಿ ಬೌಲಿಂಗ್ ತಗೊಂಡವ್ರು ಸ್ವಲ್ಪ ಸೆವೆಂಟಿ ಪರ್ಸೆಂಟ್ ಗೆಲ್ತಾರೆ ಅಂತ ಚೇಸ್ ಮಾಡೋರೆಲ್ಲ. ಸೊ ಬ್ಯಾಟಿಂಗ್ ತಗೊಂಡ್ರು ಅಂದ್ರೆ ಸೆಮಿಫೈನಲ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ ರನ್ ಹೊಡೆದ್ಬಿಟ್ಟು ಇವ್ರ ಮೇಲೆ ಪ್ರೆಷರ್ ಹಾಕೋಣ, ನಮ್ಮ ಭಾರತದ ವನಿತೆಯರ ತಂಡದ ಮೇಲೆ ಪ್ರೆಷರ್ ಹಾಕೋಣ ಅಂತ ಅನ್ಕೊಂಡಿದ್ರೇನೋ. ಬಟ್ ಅದೇ ತರನು ಬ್ಯಾಟಿಂಗ್ ಮಾಡಿದ್ರು. ಯಾಕಂತಂದ್ರೆ ಈ ಕಡೆ ಆ ಲಿಚ್ಫೀಲ್ಡ್, ಫೀಬಿ ಲಿಚ್ಫೀಲ್ಡ್ ಆಮೇಲೆ ಹೇಲಿ ಮೇಡಮ್ ಇಬ್ರು ಆಡಕ್ ಬರ್ತಾರೆ, ಬ್ಯಾಟಿಂಗ್ ಓಪನಿಂಗ್ ಬರ್ತಾರೆ. ಹೇಲಿ ಮೇಡಮ್ ಒಂದು ಕ್ಯಾಚ್ ಬಿಡ್ತಾರೆ ಗುರು ನಮ್ಮ ಹರ್ಮನ್ ದೀದಿ. ಫಸ್ಟ್ಗೆ ನಾವು ಎರಡು ರನ್ ಇರ್ಬೇಕಾದ್ರೆ, ಬಟ್ ಅದು ನಮ್ಗೆ ಕಂಟಕ್ ಆಗ್ಲಿಲ್ಲ ಅಂತ. ಯಾಕಂತಂದ್ರೆ ಐದ್ ರನ್ ಇರ್ಬೇಕಾದ್ರೆ ಕ್ರಾಂತಿಗೌಡ ಅವರ ಮೇಡಮ್ ಹೇಲಿನ ಔಟ್ ಮಾಡ್ಬಿಡ್ತಾರೆ. ಬಟ್ ಅದೊಂದು ವಿಕೆಟ್ ಬಿಟ್ರೆ ಕ್ರಾಂತಿಗೌಡ ಅವ್ರದ್ದು ಮೇಡಮ್ದು ಏನೂ ಬರ್ಲಿಲ್ಲ ಗುರು ಬೌಲಿಂಗ್ ಅಲ್ಲಿ, ತುಂಬಾ ಹೊಡ್ಸ್ಕೊಂಡ್ರು. ಸೊ ಆರು ಓವರ್ಗೆ ಐವತ್ತೆಂಟೇನೋ ಹೊಡ್ಸ್ಕೊಂಡಿದ್ದಾರೆ. ಈ ಕಡೆ ಪಿಚ್ ಯಾರು ಪಿಚ್ ಅಂತಿದ್ದೀನಪ್ಪ, ಫೀಬಿ ಲಿಚ್ಫೀಲ್ಡ್ ಮೇಡಮ್ ಸೂಪರ್ ಗುರು. ಇಂಡಿಯಾ ಭಾರತ ತಂಡದ ವಿರುದ್ಧ ಅಂತೂ ಮೇಡಮ್ ಅವ್ರದ್ದು ಒಂದು ಅರವತ್ತೊಂಬತ್ತು ಎಪ್ಪತ್ತೇನೋ ಎವರೇಜ್ ಇಟ್ಟವ್ರೆ. ಸೂಪರ್ ಬ್ಯಾಟಿಂಗ್ ಬಂತು. ಈ ಕಡೆ ಲಿಚ್ಫೀಲ್ಡ್ ಮತ್ತೆ ಎಲಿಸ್ ಪೆರ್ರಿ ಇಬ್ಬರ ಕಡೆಯಿಂದನೂ ಪಾರ್ಟ್ನರ್ಶಿಪ್ ಸ್ವೀಟ್ ಪಾರ್ಟ್ನರ್ಶಿಪ್ ಬಂತು ಅಂತ. ಎಲ್ಲಿ ಒಂದು ಇಪ್ಪತ್ತೈದು ರನ್ ಒಂದು ವಿಕೆಟ್ ಹೋಗಿತ್ತು, ಅಲ್ಲಿಂದ ಸೀದಾ ನೂರ ಎಂಬತ್ತು ರನ್ಗೆ ಎರಡನೇ ವಿಕೆಟ್ ಹೋಗುತ್ತೆ ಗುರು. ಅದು ಲಿಚ್ಫೀಲ್ಡ್ ಮೇಡಮ್ ಅವ್ರು ನೂರ ಹತ್ತೊಂಬತ್ತು ರನ್ ಹೊಡಿತಾರೆ, ಭರ್ಜರಿ ಬ್ಯಾಟಿಂಗ್ ಮಾಡ್ತಾರೆ. ಇನ್ನು ಎಲಿಸ್ ಪೆರ್ರಿನೂ ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತಾರೆ. ಇವ್ರದ್ದು ಹೆಂಗಿರ್ ಹೆಂಗಿತ್ತು ಅಂದ್ರೆ ಎರಡ್ನೂರ ಇಪ್ಪತ್ತು ರನ್ ಎರಡು ವಿಕೆಟ್ ಏನೋ ಹೋಗಿತ್ತು ಗುರು. ಏನೋ ಹತ್ತತ್ರ ಒಂದು ಮೂವತ್ತೆರಡು ಮೂವತ್ಮೂರು ಓವರ್ ಆಗಿತ್ತು ಅನ್ಕೋತೀನಿ, ಎಕ್ಸಾಕ್ಟ್ಲಿ ನೆನಪಿಲ್ಲ. ಬಟ್ ಎರಡ್ನೂರ ಇಪ್ಪತ್ತು ರನ್ಗೆ ಎರಡು ವಿಕೆಟ್ ಹೋಗಿತ್ತು. ಅಲ್ಲಿಂದ ಹೆಂಗಂತಂದ್ರೆ ನಮ್ಮ ನಮ್ಮ ವುಮೆನ್ಸ್ ಒಂಥರ ಕಮ್ ಬ್ಯಾಕ್ ಮಾಡ್ತಾರೆ ಗುರು ಬೌಲಿಂಗ್ ಅಲ್ಲಿ ಅಂತ. ಅಂದ್ರೆ ಚರಣಿ ಮೇಡಮ್ ಸಟ್ಪಟ್ ಹುಡುಮಂತ ಎರಡು ವಿಕೆಟ್ ತೆಗಿತಾರೆ, ಬೆತ್ಮುನಿ ಮತ್ತೆ ಈ ಕಡೆ ಸುದರ್ಲ್ಯಾಂಡ್ ಇಬ್ರು ವಿಕೆಟ್ ತೆಗಿತಾರೆ. ಆಮೇಲೆ ಈ ಕಡೆ ಎಲಿಸ್ ಪೆರಿನೂ ಔಟ್ ಆಗ್ತಾರೆ. ಆಮೇಲೆ McGrath run out. So one time ಮೇಲೆ ಹೆಂಗಾಗುತ್ತೆ ಅಂದ್ರೆ ಎರಡ್ ನೂರ ಅರವತ್ತೊಂದು ರನ್ಗೆ ಐದೇನ ಆರು ವಿಕೆಟ್ ಆ ತರ ಹೋಗಿರುತ್ತೆ. ಹೆಂಗುರು ಈ ಲೆವೆಲ್ ಕಮ್ ಬ್ಯಾಕ್ ಮಾಡಿದ್ವಲ್ಲ ಅಂತ ಅನ್ನೋಷ್ಟ್ರಲ್ಲಿ ಈ ಕಡೆ ಗಾರ್ಡ್ನರು ಅವ್ರು ಮೇಡಮ್ ಬಿಡ್ಬೇಕಲ್ಲಪ್ಪ, ಬ್ಯಾಟಿಂಗು ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು ಗುರು. ಸೊ ಅಲ್ಲಿಂದ ಹೆಂಗಾಗ್ಬಿಡುತ್ತೆ ಅಂದ್ರೆ ಸೀದಾ ಮುನ್ನೂರ ಮೂವತ್ತೆಂಟರವರೆಗೂ ತಗೊಂಡೋಗ್ತಾರೆ. ಮುನ್ನೂರ ಮೂವತ್ತೆಂಟು ರನ್ಗೆ ಆಲ್ ಔಟ್ ಆಗ್ತಾರೆ ಗುರು ಆಸ್ಟ್ರೇಲಿಯಾ ವುಮೆನ್ಸ್. ಇನ್ನು ನಮ್ ಕಡೆ ಶ್ರೀಚರಣಿ ಮೇಡಮ್ ಸಖತ್ತಾಗಿ ಬೌಲಿಂಗ್ ಗುರು, ಸೂಪರ್ ಬೌಲಿಂಗ್. ಅವರ ಕೊಡುಗೆನೂ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹತ್ತು ಓವರ್ಗೆ ನಲ್ವತ್ತೊಂಬತ್ತು ರನ್ ಕೊಟ್ಬಿಟ್ಟು ಎರಡು ವಿಕೆಟ್ ತೆಗಿತಾರೆ, ಒಳ್ಳೆ ಬೌಲಿಂಗು. ಬಾಕಿ ಎಲ್ಲರೂ ಒಂದ್ ಲೆವೆಲಿಗೆ ಚೆನ್ನಾಗಿ ಬಂತು, ಬಟ್ ಆದ್ರೂ ಸ್ವಲ್ಪ ಒಡ್ಸ್ಕೊಂಡ್ರು ಅಂತ ಹೇಳ್ಬೋದು ರನ್ಸ್ ಅಲ್ಲಿ. ಸೊ ಮುನ್ನೂರ ಮೂವತ್ತೆಂಟು ರನ್ ಹೊಡಿತಾರೆ, ಮುನ್ನೂರ ಮೂವತ್ತೊಂಬತ್ತು ಟಾರ್ಗೆಟ್ ಗುರು ನಮ್ಮ ಭಾರತ ತಂಡಕ್ಕೆ. ಇನ್ನು ಮುನ್ನೂರ ಮೂವತ್ತೊಂಬತ್ತು ಟಾರ್ಗೆಟ್ ಚೇಸ್ ಮಾಡಕ್ಕೆ ಬರ್ತಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸ್ಮೃತಿ ಮಂಧಾನ ಅಂಡ್ ಶಫಾಲಿ ವರ್ಮಾ. ಸೊ ಪ್ರತಿಕಾ ಮೇಡಮ್ ಇರ್ಲಿಲ್ಲ, ಗೊತ್ತಿರೋದೇ ನಿಮ್ಗೆಲ್ಲ, ಇಂಜುರಿ ಆಗಿರೋದ್ರಿಂದ ಅವ್ರ ಜಾಗದಲ್ಲಿ Shafali Verma first match O D I world cup ಅದು semifinal ಅಲ್ಲೇ ಆಡ್ತಿದ್ದಾರೆ. ಸೊ ಹೆಂಗ ಆಡ್ತಾರೋ ಏನ್ ಕತೆ ಅನ್ನೋಷ್ಟ್ರಲ್ಲಿ ಒಂದೆರಡು ಫೋರ್ ಹೊಡಿತಾರೆ, ಒಳ್ಳೆ ಒಂದು ಎರಡು ಫೋರ್ ಎಲ್ಲ ಬರುತ್ತೆ. ಬಟ್ ಆದ್ರೂ ಇನ್ ಸ್ವಿಂಗರ್ಗೆ ಪಕ್ಕಂತ ಎಲ್ ಬಿ ಡಬ್ಲ್ಯೂ ಎಲ್ಲ ಆಗಿ ಔಟ್ ಆಗ್ಬಿಡ್ತಾರೆ ಗುರು. ಅದಾದ್ಮೇಲೆ ಈ ಕಡೆ Jemimah ನಂಬರ್ ತ್ರೀ ಗುರು, ಯಾರು ಏನ್ ಪ್ಲಾನ್ ಮಾಡಿದ್ರು ಗೊತ್ತಿಲ್ಲ, Jemimah ಅವ್ರನ್ನ ನಂಬರ್ ತ್ರೀ ಆಡ್ಸೋಣ ಅಂತ. ಯೂಶಲಿ ಫೈವ್ ಅಲ್ಲೆಲ್ಲ ಆಡ್ತಿದ್ರು. ಸೊ ಅದು ಒಂಥರ ಮಾಸ್ಟರ್ ಸ್ಟ್ರೋಕ್ ಅಂತಾನೆ ಹೇಳ್ಬೋದು. ಈ ಕಡೆ ಸ್ಮೃತಿ ಮಂದಾಣ ಮತ್ತೆ ನಮ್ಮ Jemimah ಇಬ್ರು ಒಳ್ಳೆ ಪಾರ್ಟ್ನರ್ಶಿಪ್ ಬೆಳೆಸ್ತಾ ಇರ್ತಾರೆ. ಬಟ್ ನಮ್ಮ ಸ್ಮೃತಿ ಮಂದಾಣ ಅವರು ಗುರು ಇಪ್ಪತ್ನಾಲ್ಕು ಹೊಡೆದಿರ್ತಾರೆ, ಔಟ್ ಆಗ್ತಾರೆ. ಅದು ಡೌನ್ the leg edge ಆಗ್ಬಿಟ್ಟು ಕ್ಯಾಚ್ ಹೋಗುತ್ತೆ. ಗ್ರೇಟ್ ರಿವ್ಯೂ ಅಂತ ಹೇಳ್ಬೇಕು ಆಸ್ಟ್ರೇಲಿಯಾ ಅವ್ರ ಕಡೆಯಿಂದ. ಆಮೇಲೆ ಅದಾದ್ಮೇಲೆ ಗುರು ಐವತ್ತೊಂಬತ್ತು ರನ್ಗೆ ಎರಡು ವಿಕೆಟ್ ಹೋಗಿರುತ್ತಲ್ಲ, ಆಮೇಲೆ ಬಂತು ನೋಡಿ ಅಂತ ಜೊತೆ ಆಟ ಗುರು, one of the best ever ಜೊತೆ ಆಟ ಅಂತ ಹೇಳ್ಬೋದು. ಸಖತ್ ಜುಗಲ್ ಬಂದಿ ನಮ್ಮ ಹರ್ಮನ್ ದೀದಿ, ಆಮೇಲೆ ಈ ಕಡೆ ನಮ್ಮ ಯಾರು Jemimah ಇಬ್ರು ಕಡೆಯಿಂದ ಕ್ರೇಜಿ ಪಾರ್ಟ್ನರ್ಶಿಪ್ ಗುರು. ಎಲ್ಲೂ ಒಂಥರ ಹೆಂಗಂದ್ರೆ ಭಯನೇ ಆಗ್ಲಿಲ್ಲ ನಮ್ಗೆ. ಸ್ಟ್ರೈಕ್ ರೊಟೇಷನ್ ಸಖತ್ತಾಗಿ ಮಾಡಿದ್ರು, ಬೇಕ್ ಬೇಕಾದಾಗೆಲ್ಲ ಫೋರ್ ಹೊಡಿಯೋದು, ಬೇಕ್ ಬೇಕಾದಾಗೆಲ್ಲ ಸಿಕ್ಸ್ ಎಲ್ಲ ಹೊಡಿಯೋದು, ಕ್ರೇಜಿ ಆಗಿ ಆಡಿದ್ರು ಗುರು. ನನ್ನ ಒಂದು ಸಖತ್ತಾಗಿ ಬಂತು, ಅಂದ್ರೆ ಸೈಕ್ ಆಗಿ ಬಂತು ಪಾರ್ಟ್ನರ್ಶಿಪ್ ಅಂತ. ಇನ್ನು ಇವರು ಆಸ್ಟ್ರೇಲಿಯಾದವರು ಅವರಂತೂ ಹೆವಿ ಕ್ಯಾಚ್ ಎಲ್ಲ ಬಿಟ್ರು. ಈ ಕಡೆ Jemimah ಅವ್ರದ್ದು ಎರಡ್ನೂರ ಆರ್ ರನ್ ಇರ್ಬೇಕಾದ್ರೆ ಅಲ್ಲಿ ಸೇಲಿ ಮೇಡಮ್ ಮೇಡಮ್ ಅವರಂತೂ ಈಸಿ ಕ್ಯಾಚ್, ಕೀಪರ್ ಕ್ಯಾಚ್ ಬಿಡ್ತಾರೆ. ಆಮೇಲೆ ಮೆಗ್ರಾತ್ ಒಂದು ಕ್ಯಾಚ್ ಬಿಡ್ತಾರೆ. ಎರಡೆರಡು ಎರಡ್ ಮೂರ್ ಏನೋ ಒಂದು ಒಂಥರ ಇವ್ರಿಗೆ ಕ್ಯಾಚ್ ಡ್ರಾಪ್ ಎಲ್ಲ ಸಿಗುತ್ತೆ ನಮ್ಮ Jemimah ಅವ್ರಿಗೆ. ಬಟ್ ಅದು ಬಿಟ್ಟು ಎಂತ ಕ್ರೇಜಿ ಬ್ಯಾಟಿಂಗ್ ಮಾಡಿದ್ರು. ಈ ಕಡೆ ನಮ್ಮ ಹರ್ಮನ್ ಇದು ಎರಡ್ನೂರ ಇಪ್ಪತ್ತಾರು ರನ್ ಏನೋ ಆಗಿರುತ್ತೆ ಗುರು, ಆ ಟೈಮಲ್ಲಿ ಏನೋ ಔಟ್ ಆಗ್ತಾರೆ. ಅದು ಸುದರ್ಲ್ಯಾಂಡ್ ಮೇಡಮ್ ಬೌಲಿಂಗ್ ಅಲ್ಲಿ ಗಾರ್ಡ್ನವರು ಸಖತ್ತಾಗಿ ಕ್ಯಾಚ್ ಹಿಡಿತಾರೆ. ಸೊ ಅಲ್ಲಿ ಔಟ್ ಆಗ್ತಾರೆ. ಅಲ್ಲಿ ಅನಿಸ್ತು ಏನ್ ಗುರು ಇದು, ಇನ್ನು ಎಂಬತ್ತೆಂಟು ಬಾಲಲ್ಲಿ ನೂರ ಹದಿಮೂರು ರನ್ ಇರ್ಬೇಕಾದ್ರೆ ಔಟ್ ಆಗ್ತಾರೆ. ಸ್ವಲ್ಪ ಅವಾಗ ಒಂದ್ ಕಡೆ ಏನಪ್ಪಾ ಏನಾಗುತ್ತೆ ಏನಪ್ಪಾ ಅಂದ್ಕೊಂಡಿದ್ವಿ. ಬಟ್ ಈ ಕಡೆ Jemimah ಮತ್ತೆ ನಮ್ಮ ದೀಪ್ತಿ ದೀಪ್ತಿ ಮೇಡಮ್ ಕಡೆಯಿಂದ ಕಾಂಟ್ರಿಬ್ಯೂಷನ್ ಸಖತ್ತಾಗಿ ಬಂತು. ಅಂದ್ರೆ ಒಂದು ಮೂವತ್ತು ಇಪ್ಪತ್ನಾಲ್ಕರೇನೋ ಹೊಡಿತಾರೆ, ಸೂಪರ್ ಬಂತು, ರನ್ಔಟ್ ಆಗ್ತಾರೆ. ಅದು ಆಗ್ಬಾರ್ದಾಗಿತ್ತು, ಬಟ್ ಸ್ಟಿಲ್ ಇಪ್ಪತ್ನಾಲ್ಕು ಹೊಡೆದು ಔಟ್ ಆಗ್ತಾರೆ. ಇನ್ನು ಈ ಕಡೆ ನಮ್ಮ ರಿಚಾ ಘೋಷ್ ಅವರು ಮೇಡಮ್ ಸಖತ್ತಾಗಿ ಆಡ್ತಾರೆ ಗುರು. ಅಂದ್ರೆ ಒಂದ್ ಎರಡು ಸಿಕ್ಸ್ ಬರುತ್ತೆ ರಿಚಾ ಮೇಡಮ್ ಕಡೆ ಕಡೆಯಿಂದ, ಸೈಕ್ ಒಂದೊಂದು ಎಂಬತ್ತೈದು ಮೀಟರ್ ಸಿಕ್ಸ್ ಏನೋ ಹೊಡಿತಾರೆ ಗುರು. ಯಪ್ಪ ಅನ್ಬಿಲೀವಬಲ್ ಅನ್ನಿಸ್ತು. ಆಮೇಲೆ ಇಲ್ಲಿ ಅಮನ್ ಜೋತ್ ಎಲ್ಲ ಅವರು ಬಂದು ಸಖತ್ತಾಗಿ ಆಡ್ಕೊಟ್ರು. ಕೊನೆಯಲ್ಲಂತೂ ನಮ್ಮ Jemimah ಅವರಂತೂ ಹಂಡ್ರೆಡ್ ಹೊಡಿತಾರೆ. ಹಂಡ್ರೆಡ್ಗೇನು ಸಂಭ್ರಮ ಪಟ್ಟಿಲ್ಲ ಏನಿಲ್ಲ, ಯಾಕಂದ್ರೆ ನಾನು ಇಲ್ಲಿ ಗೆಲ್ಸಕ್ ಬಂದಿದ್ದೀನಿ ಗುರು ಅಂತ. ಆಮೇಲೆ ಮ್ಯಾಚ್ ಮುಗಿದ್ಮೇಲೆ ಗುರು ಒಂಥರ ಸೆಲೆಬ್ರೇಷನ್ ಫುಲ್ಲು ಹಿಂಗೆ ಗ್ರೌಂಡ್ ಅಲ್ಲಿ ಹಿಂಗೆ ಕೂತ್ಕೊಂಡು ಎಲ್ರು ಬಂದು ಒಂಥರ ಎಲ್ಲ ಕ ಎಲ್ಲರ ಕಣ್ಣಲ್ಲೂ ನೀರಿತ್ತು, ಒಂಥರ ಭಾವುಕರಾಗಿದ್ರು. ಆ ತರ ಇತ್ತು ಗುರು, ಆ ತರ ಚೇಸ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಆಮೇಲೆ ಹಿಂಗೆಲ್ಲ ಕೈಯೆಲ್ಲ ಮಾಡಿದ್ರು ನಮ್ ವಿರಾಟ್ ಕೊಹ್ಲಿ, ನಮ್ ಕೊಹ್ಲಿ ಕಾಕೋರು ಮೆಲ್ಬೋರ್ನ್ ಅಲ್ಲಿ ಹೆಂಗ್ ಮಾಡಿದ್ರಲ್ಲ ಹಿಂಗೆ ಆ ಪಾಕಿಸ್ತಾನ ವಿರುದ್ಧ ಗೆದ್ಬಿಟ್ಟು ಅಪ್ಪ ಅದು ಕ್ರೇಜ್ ಆಗಿತ್ತಲ್ವಾ, ಅದೇ ತರ ಜಮೀಮಾನು ಮಾಡಿದ್ರು. ಕ್ರೇಜ್ ಅನಿಸ್ತು ಗುರು. ಎಲ್ಲಾ ಮೊಮೆಂಟ್ ಎಲ್ಲ ನೋಡಿದ್ರೆ ಒಂಥರ ಮಜಾ ಅನಿಸ್ತು, ಸೈಕ್ ಕಿಕ್ ಕೊಟ್ಟಿದೆ ಅಂತ ಹೇಳ್ಬೋದು. ನೋಡೋಣ ಗುರು, ನವಿ ಮುಂಬೈಯಲ್ಲಿ ನಮ್ಮ ಭಾರತ ತಂಡದ ವನಿತೆಯರು ಇತಿಹಾಸ ನಿರ್ಮಿಸ್ತಾರ ಇಲ್ಲ ಅಂತ. ಅಫ್ಕೋರ್ಸ್ ನನ್ನ ಪ್ರಕಾರ ಹೊಡಿತಾರೆ, ಬಟ್ ನೋಡೋಣ ಏನಾಗುತ್ತೆ ಅಂತ. ಯಾಕಂದ್ರೆ ಸೌತ್ ಆಫ್ರಿಕಾನ ಹಂಗೆ ಆಡ್ಕೊಂಡು ಬಂದಿದ್ದಾರೆ, ಒಂಥರ ಚೆನ್ನಾಗಿ ಆಡಿದ್ದಾರೆ ಅವರು ಕೂಡ. ಸೊ ಫೈನಲ್ಲು ನವಿ ಮುಂಬೈಯಲ್ಲಿ ಸಖತ್ತಾಗಿರುತ್ತೆ, ನೋಡೋಣ ಏನ್ ಮಾಡ್ತಾರೆ ಅಂತ. ಅಂಡ್ ಈ ಮ್ಯಾಚ್ ನೋಡ್ಬಿಟ್ಟು ನಿಮ್ಗೆ ಏನ್ ಅನಿಸ್ತು ನಮ್ಮ ಜಮ್ ಆಫ್ ಆನ್ ಇನ್ನಿಂಗ್ಸ್ ಆಡಿರುವಂತ Jemimah ಅವ್ರ ಬಗ್ಗೆ, ಆಮೇಲೆ ಹರ್ಮನ್ ದೀದಿ ಬಗ್ಗೆ, ಆಮೇಲೆ ಕೆಲವೊಂದು ಕಾಂಟ್ರಿಬ್ಯೂಷನ್ ಬಂತಲ್ಲ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಾದ್ರೂ ಇದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ that's it for the day. Bye, Jai Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.